ಅಂದರೆ ಹುಷಾರಿರ್ಲಿಲ್ಲ P C O D problem ಹೇಳ್ಬಿಟ್ಟಿದ್ರು, ಮಗು ಹೋಗೋ ಕಷ್ಟ ಆಗುತ್ತೆ ಅಂತ. ಇಲ್ಲಿ ಬಂದು ನಾನು ನಿಮ್ಮ ಹತ್ರ ಕೇಳ್ಕೊಂಡು ನಿಮ್ಮ ಆಶೀರ್ವಾದ ತಗೊಂಡು ಹೋಗಿದ್ದೆ. ಹಿಂಗೆ ಬರ್ತೀನಿ, ಕ್ಲಿಯರ್ ಆದ್ರೆ ಹಿಂಗೆ ಕಸ ಗುಡಿಸ್ತೀನಿ ಕಣವ ಅಂತ ಅರ್ಥ ಮಾಡ್ಕೊಂಡು ಹೋಗಿದ್ದೆ ದೇವ್ರಿಗೆ.
ಹ್ಮ್
ಇವಾಗ ಹೋಗಿ ಒಂದು ಐದು ದಿವಸಕ್ಕೆ ಸ್ಕ್ಯಾನಿಂಗ್ ಹೋದೆ, ಸರಿ ಹೋಯ್ತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಗುರುಗಳೇ ಅಂತ ಹೇಳಿದ್ರು?
ಆಗುತ್ತೆ, ಹೋಗು ಮಗು ಆಗುತ್ತೆ, ನಾನೇ ಇದು ಮಾಡ್ಕೊಡ್ತೀನಿ ನಾಮಕರಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು
ಆಗುತ್ತೆ ಬ್ಲಡ್ ಬರೀ ಫೈವ್ ಪಾಯಿಂಟ್ ಸಿಕ್ಸ್ ಇತ್ತು.
ಹಾಂ
ಅಲ್ಲೂ ಇಲ್ಲಿಂದ ಹೋಗಿ ರಿಪೋರ್ಟ್ ಚೆಕ್ ಮಾಡಿಸೋದಕ್ಕೆ eleven point five
eleven point seven ಆಯ್ತು ಇವಾಗ
ಸೆವೆನ್ ಹಾಂ
ಅಡಿ ಆರೋಗ್ಯ ಇದಾರ?
ಹಾಂ
ನಂಗೆ ಲೆವೆನ್ ಫೈವ್ ಫೈವ್ ಪಾಯಿಂಟ್ ಗೊತ್ತಾಗಲ್ಲ ತಂಗಿ ಮಾತು ಕೊಟ್ಟಿನಿ ಹಾಕ ಇವತ್ತಿಬ್ಬರು ನಾಮಕರಣ ಮಾಡಿದಲ್ವಾ, ನಿನ್ ಮಗು ನಾಮಕರಣ ಮಾಡ್ತೀನಿ ಅಂತ ಹೌದಾ?
ಹ್ಞೂ
ನೀ ಬರೀ ಕಡಲೆ ಸಕ್ಕರೆ ತಂಬ.
ಹ್ಞೂ
ಸರಿ, ಒಂದು ಚೀಲ ಅಕ್ಕಿ, ಎರಡು ಚೀಲ ಅಕ್ಕಿ ಕೊಡ್ತು, ನಾನು ಊಟಕ್ಕೆ ಹಾಕ್ಸ್ತೀನಿ, ಕಡಲೆ ಸಕ್ಕರೆ ಫ್ರೀ ಕೊಡ್ತೀನಿ. ಅಣ್ಣ ಮನೆ ನೀನೇನು ಕೇಳಬೇಡ.
ಯಾವ ಊರು ತಮ್ಮದು?
ನಮ್ದು ಹಾಸನ.
ನಮ್ದು ಹಾಸನ.
ಹಾಸನ ನಮ್ಮ ಮಗಳಿಗೆ ಒಂದು ನನ್ನ ತಂಗಿ ಒಂದು ಮಗು ಅಂತ ಎಲ್ಲ ಕೈ ಒಂದು ಆಶ್ರಮ ಮಾಡೋಣ ಹಿಂಗೆ.